ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಸ್ಟೇಜಿನಲ್ಲಿಯೇ ನಿಂತಿರುವೆ. ಫೋನು ಇಲ್ಲ ತನಕ ಹೇಗೋ ಇದ್ದೆ, ಇಂದು ಸೀರಿಯಲ್ ಸೆಟ್ಟು ಹಾಕೊಂಡ್ಬಿಟ್ಟೆ. ನಿಜವಾದ ಪ್ರೀತಿ ಅಂದ್ರೆ ಬ್ಯಾಡ ಅನ್ನೋರ. ಇಲ್ಲ ದಿನ ಎಣ್ಣೆ ಬಿಡ್ತೇನಂತ ಬಾರಿಗೆ ಹೋಗೋಣ. ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಸ್ಟೇಜಿನಲ್ಲಿಯೇ ನಿಂತಿರುವೆ. ಫೋನು ಇಲ್ಲ. ಅಲ್ರಿ, ಈ ಸಾವ್ಕಾರ ಕೈಯಾಗ ಆಳು ಮಕ್ಕಳ ಕೆಲಸ ಮಾಡಬಾರ್ದ್ರಿಪ್ಪ, ಮಾಡಬಾರ್ದು. ಈ ಚಮಚ ನನ್ನ ಮಗ ಮನಿ ಬಿಟ್ಟು ಹೋಗುದು ಹೋದ. ಒಬ್ಬರನ್ನ ಯಾರ ತಂದ್ರೆ ಇಟ್ಟು ಹೋಗ್ಬಾರ್ದ ಪುಣ್ಯಾತ್ಮ. ನನಗೂ ನಿನ್ನಿಂದ ಹುಡುಕಿ ಹುಡುಕಿ ಸಾಕಾಗೋಗೈತಿ. ಕಡಿಕ್ ಒಬ್ಬ ಹುಚ್ಚನಂತ ಮಂಗ್ಯಾನ ಮಗ ಸಿಕ್ಕರುನು ತಗೊಂಡೋಗಿ ನಮ್ಮ ದಣ್ಯಾರ ಮನ್ಯಾಗ ಇಟ್ರಾತು ಅಂತೇಳಿ ವಿಚಾರ ಮಾಡಕತ್ತಾನೆ. ಚಾ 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 ಚಾ, ಇವತ್ತೇನು ಬಿಡು ಮಗ ಅಲ್ರಿ ನಾನು. ಯಾರನಾರ ಒಬ್ಬರನ್ನ ಕರ್ಕೊಂಡು ಹೋಗಿ ನಮ್ಮ ಸಾವುಕಾರ ಮನೆಗೆ ತಳಕ ಹಾಕೇ ಹಾಕ್ತೇನೆ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲೋಂಗಿಲ್ಲ, ಏನೇನೋ ಅಂತಿಲ್ಲ, ಮಾತಲ್ಲಿ ಹೇಳೋಂಗಿಲ್ಲ.
ಪಶುಪತಿ ಗರ್ವ ಬಾಲಶ್ರೀ ಮಾನಭಂಗ ಹೇಳಿ ವಾಣಿ ಮೌಲ್ ಪಾಂಡ್ರಪುರ್ ಪಿಡ್ರಿ ಮಗಳೇ.
ಬಾ ಅಂದ್ರೆ ಹಂಗ ಒಳ್ಳೆ ಬಸ್ರಿ ಹೆಂಗ್ ಸರ್ ಬಂದಂಗ ಬರ್ತಾನಿವ.
ಅಲ್ಲ ಯವ್ವ, ಅಂತೂ ಬೈರಕೊಪ್ಪ ಬಂದ್ವ್ಯಾ
ಏನ
ಬಂದಲ್ಲಪ್ಪ ಹೆಜ್ಜೆ ಇಟ್ಟಿ.
ಯವ್ವ ಮಗಳೇ. ಈ ಬೈರಿಕೊಪ್ಪ ಬಂದ್ ಹುಟ್ಲೆ ನನಗೊಂದು ಮಾತ್ರ ನೆನಪು ಬರಕತ್ತ ನೋಡಿ.
ಏನದು?
ಈ ಜಗದಾಗ ಬಲ ಇಲ್ಲ, ಆ ಜಗದಾಗ ಬಲ ಐತಿ. ಈ ಜಗದಾಗ ಬಲ ಇಲ್ಲ, ಆ ಜಗದಾಗ ಬಲ ಐತಿ.
ಚಪ್ಪಾಳೆ.
ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ. ಹರಿಯದ ಹುಡುಗಿನ ಹುಡುಗಿ ಅಪ್ಪನ ಮಾಡ್ಯಾರ. ಯಾರ್ದಾವ್ ಹುಡುಗಿ ಕೊಟ್ಟು ಡ್ಯಾನ್ಸ್ ಮಾಡಕ್ ಹಚ್ಚಾರ. ಕಮಿಟಿಯವ್ರ ಮನಿ ಉದ್ಧಾರ ಆಗ್ಲಿ. ಬರ್ರಿ ಬುಷ್, ಬರ್ರಿ ಬರ್ರಿ.
ಏನಯ್ಯಪ್ಪ, ನೀ ಯಾವಾಗ ಹೇಳೋರಾಗಿದ್ಯೋ?
ಯಾವ ಮಗಳೇ? ನೀನವನ ಅಲ್ಲಿ ನಿಮ್ಮ ಮಗುಗೆ ಸತ್ತಾಗ ಅಲ್ಲಿ ನೀನು ಹೋಗ್ತಿದ್ವ್ಯಾ?
ಒಮ್ಮೆ ರಿಹರ್ಸಲ್ ಹೇಳೇಳ್ರಿ ಇದನ್ನ.
ಅದಾಗ ಬಂದು ಹೋಗಾಗ ತಡಿವ, ನಿಂದಿಲ್ಲ ನಂದೈತಿ ಅಲ್ಲ. ಹಾ ಯಾವ ಮಗಳೇ, ಯಾವ ಮಗಳೇ, ಒಗ್ಗೋ ಅವನಿಗೆ ಎಂತ ಕೆಟ್ಟ ಬಿಸಿಲ್ಪ ಅಂತೀನಿ.
ಹೊಡಿಪ ಹೊಡಿ.
ದಮ್ ಇದ್ದವ್ರು ಕೆಮ್ಮ ಇದ್ದವ್ರು ಈ ಬಿಸಿಲಿನ ಹೊರ್ತಕ್ ಸಿಕ್ಕ 4 ಮಂದಿ ಹೆಗಲ್ ಮ್ಯಾಲ ಹೋಗುದಂತ್ರು ಗ್ಯಾರಂಟಿನ.
ಯಪ್ಪ, ನನಗೂ ಈ ಬಿಸಿಲಿ ಸಿಕ್ಕು ನನಗೂ ಹೆಂಗೆಂಗರ ಆಗಕತ್ತೈತೋ ಯಪ್ಪ.
ಅವ್ವ ಯವ್ವ ಯವ್ವ ಯಾವ ಮಗಳೇ, ಹೆಂಗ ಆಗತ್ತೈತ? ತಡಿ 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 ಎಲ್ಲ ಮಗಳೇ ತಗೋ ನೀರ್ ಕುಡಿ, ಬಿಸ್ಲಿಗೆ ಬಂದಿಯಲ್ಲ ಅಲ್ಲಿಂತ್ರ ಸ್ವಲ್ಪ ನೀರಾ ಸಿಗಿರ್ಬೇಕ.
ಆ
ನೀನು ಸ್ವಲ್ಪ ಮಿಕ್ಸ್ ಇತ್ತು ಇದ್ರಾಗ
ಕೊಟ್ಟವಂಗ ಗೊತ್ತದು.
ಗೊತ್ತಾ?
ಮತ್ತೆ
ಹಾ ಆರಾಮಾತಿಲ್ವೇ? ಆರಾಮಾತಿಲ್ಲ?
ಯಪ್ಪ, ಈಗ ಹೆಂಗೆಂಗೋ ಆಗೋದು ಸ್ವಲ್ಪ ಕಡಿಮೆ ಆಗಿತ್ತು ಯಪ್ಪ.
ಕಡಿಮಾತ ಕಡಿಮಾತಿಲ್ವೇ? ಕಡಿಮಾತಿಲ್ಲ? ಹಾ ಇಲ್ಲಿ ಯಾರೋ ನಿಂತಾರ ಪುಣ್ಯಾತ್ಮರು, ಒಟ್ಟಿಗೆ ಅನ್ನ ತಿಂದು ಎಷ್ಟು ದಿವಸ ಆತು ಏನೋ, ಬರ್ಗೆಟ್ ನಿಂತಂಗ ಕಾಣ್ತೈತಿ. ಇವ್ರನ್ನೇ ಕೇಳಿದ್ರಾತ ಈ ಬೈರಿ ಕೊಪ್ಲಾಗ ಬಾಡ್ಗಿ ಮಣಿ ಅದಾವನು ಅಂತ.
ಅಪ್ಪ ಕೇಳ್ತೀನಪ್ಪ?
ಹಾ ಕೇಳ್ಬೇಕು ಬೇ.
ಕೇಳ ಕೇಳ ಕೇಳ.
ಏ ತಮ್ಮ, ಯಾಕ ಡಲ್ಲ ಆಗೈತಿ ಮಕ ಇವತ್ತು? ಅಲೋ ತಮ್ಮ, ಏ ತಮ್ಮ, ಓಯ್ ಕಿವಿಗೆ ಬಿಡಾರ ಕೇಳ್ತಾವಿಲ್ರಿ ಇವಂಗ. ಏ ಲೇ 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 ತಮ್ಮ, ನಿನ್ನಲೇ ನಿನ್ನಲೇ. ಯವ್ವ ಯವ್ವ
ಯಾರನ್ನ ಕರ್ಯಾಕತ್ತೀರಿ ಹಿರಿಯರ?
ಮಗಳೇ, ಕಣ್ಣಾಗ ಬಸರು ಮಾಡಕ್ ಕಾಣ್ತಾನಲ್ ಬೇವ.
ಏ ಯಪ್ಪ, ಅಲ್ಲೋ ಕಣ್ಣಾಗ ಹೆಂಗ್ ಬಸರು ಮಾಡ್ತಾರ?
ಕೆಳಗ್ ನಿಂತ್ರೆ ಏನ ಆಗಲ್ಲ, ಕಣ್ಣಿನ ಹತ್ರ ಹತ್ಕಾತ ಅಲ್ಲ.
ಯಾರು ಮದ್ವೆನ ಹಾಕಿದ್ದಿಲ್ಲ ಬಿಡ ಹಂಗಾದ್ರು.
ಅಲ್ಲ, ವಜ್ರ ಮಣಿ ಲುಕ್ ಐತಿ, ಎಲ್ಲ ಐತಿ ಒಂದ್ ಕಡೆ. ಹಾ ಮಗಳೇ, ಏ ತಮ್ಮ ಬಾರು ಬಾರು,
ಏನ
ಹೇಳ್ರಿ ಹಿರಿಯರ, ಹೇಳ್ರಿ.
ಮುಟ್ಬೇಡ ಕೊಟ್ಟ ಸುಟ್ಟು ಬಿಟ್ಟ ಮಗಳ, ಮೂರನೇ ಕಣ್ಣು
ಬೇಡ, ಅದಕ್ಕಂತ ಒಂದು ಟೈಮ್ ಬರ್ತೈತಿ. ಟೈಮ್ ಬಂದಾಗ ನಿನ್ನ ನಾನು ನೋಡ್ಕೊಂತಾರೆ ಮಗನ. ಈಗ ಹೇಳ.
ಇರ್ಲಿ ನೋಡೋಕೊಂತ. ಏ ಯಾವ ಮಗಳೇ, ಇವ್ರನ್ನ ಕೇಳೋಣ ಬೈರ್ಕೊಪ್ದಾಗ ಬಾಡಿಗೆ ಮಣಿ
ಓ
ಏ ಕೇಳ್ರಿ, ಭಾಳ ಎಕ್ಸ್ಪೀರಿಯನ್ಸ್ ಐತ್ ನಂಗೆ, ಹೇಳ್ರಿ ಕೇಳ್ರಿ.
ಅದಾವ ಅಂತೇಳಿ. ಹಾ ತಮ್ಮ, ಈ ಊರಿಗೆ ನಾವು ಹೊಸ್ತಾ ಬಂದೇವಪ್ಪ, ತಂದೆ ಮಗಳು.
ಕೆಟ್ಟ
ಗೊತ್ತಾಕತ್ರಿ ನೋಡಿದ್ರೆ, ಇಷ್ಟೋ ತನಕ ಗೊತ್ತಾಗಿಲ್ಲ ಅವ್ರಿಗೆ. ಹೇಳ್ರಿ,
ನೋಡಿಲ್ಲ, ತಂದೆ ಮಗಳು ಹೊಸ್ತಾ ಬಂದೇವಿ ಅಂದಂಗ.
ನಿಮ್ಮದು ಗೊತ್ತಿಲ್ರಿ.
ಇವ್ರಂತೂ ಪಕ್ಕ ಹೊಸಬರ್ದಾರ. ಹೇಳಿ
ಅಂದಾಗ ಈ ಬೈರಿಕೊಪ್ಪದಾಗ ಒಂದ್ ಬಾಡಿಗೆ ಮನಿ ಬೇಕಾಯ್ತಮ್ಮ.
ನೋಡ್ರಿ ಹಿರಿಯರ.
ಅದಕ್ಕ ನನಗೊಂದು ಬೈರಿಕೊಪ್ಪದಾಗ ಬಾಡಿಗೆ ಮನಿ ಕೊಡಿಸಿ, ಬಾಡಿಗೆ ಮನಿ ಕೊಡಿಸಿ. ಅಂದಂಗ ತಮ್ಮ, ಈ ಹಳೆ ಮಾರ್ಕೆಟ್ ಐತಲ್ಲ, ಇಲ್ಲಿ ಹಳೆ ಮಾರ್ಕೆಟ್ ಐತಲ್ಲ, ಅಲ್ಲಿ 4ರಿಂದ 5 ವರ್ಷ ಕಾರ್ಕುಣಿಗೆ ಕೆಲಸ ಮಾಡಿ ನಮ್ಗೊಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಐತಿ.
ಆಯ್ತಲ್ರಿ,
ಒಂದು ಬಾಡಿಗೆ ಮನಿ ಕೊಡಿಸಿ ನಮ್ಗೊಂದು ಕೆಲಸ ಕೊಡ್ಸಿದ್ರ ಪಾಡಕತ್ ನೋಡು ತಮ್ಮ, ಪಾಡಕತ್ತಿ.
ಗೊತ್ತಾಕತಿ. ಹಗರ್ ಕೇಳ್ರಿ ಹಿರಿಯರ, ಹಗರ್ ಕೇಳ್ರಿ, ನಮ್ಗೆ ಗೊತ್ತಾಕತಿ. ದಣ್ಯಾರ, ನಿಮಗೊಂದು ದೊಡ್ಡ ನಮಸ್ಕಾರಪ್ಪ, ದೊಡ್ಡ ನಮಸ್ಕಾರ. ಯಾಕೆ ಹೇಳ್ರಿ, ನನಗೂ ನಿನ್ನೆಯಿಂದ ನಮ್ಮ ಮನೆಗೊಬ್ಬ ಗುಮಾಸ್ತನ ಹುಡುಕಿ ಹುಡುಕಿ ಸಾಕ ಸಾಕಾಗಿ ಹೋಗಿತ್ತು. ಅಂತೂ ನೀವು ಬಂದ್ರಲ್ಲ ಹಿರಿಯರ, ನೀವೇನು ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ನಿಮಗ ನಿಮಗ ಒಂದು ಕೆಲಸನೂ ಕೊಡಿಸ್ತೇವೆ, ನಿಮಗೆ ಇರಾಕ ಮನಿನೂ ಕೊಡಿಸ್ತೇವೆ. ನೀವೇನು ಹೆದರಾಕೋಬೇಡ್ರಿ, ಬರ್ರಿ ಹಿರಿಯರ, ಹೋಗುಂಬರ್ರಿ.
ತಡಿಯೋ ತಮ್ಮ. ಅಲ್ವ, ನಿಮ್ಮ ಹೆಸರು ಹೇಳಲ್ಲೋ ತಮ್ಮ?
ತಡ್ರಿ, ನಾನು ಕೇಳ್ತೀನಿ.
ಹಾ ಹಾ,
ಅನ್ನಂಗ ಹಿರಿಯರ, ಮತ್ತ ಮತ್ತ ನಿಮ್ಮ ಹೆಸರೇನ್ರಿ ಹಿರಿಯರ?
ನಮ್ಮ ಹೆಸ್ರ?
ಹಾ ರೀ.
ನನ್ನ ಹೆಸರು ಚ ಚ ಚ ಚಂದ್ರರಾಯರ ಮಗ ಚಟರ್ಜಿ ರಾಯ ಅಂತ.
ಯೌವನ ಒಳ್ಳೆ
ಈಗ
ಎಷ್ಟು ಉದ್ದತ್ರಿ ನಿಮ್ಮದು ಹೆಸರು.
ಏ ತಮ್ಮ, ಏನಲ್ಲಿ ಅದ ಊದಿರೋದು?
ಅದರಿ ಹೆಸರು ಅದನ್ನೊಂದ್ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹೇಳ್ರಲ್ಲ,
ಹಂಗಂದ್ಯಾ? ನನ್ನ ಹೆಸರು ಇನ್ನೊಂದ್ಸಲ ಕೇಳ್ಕೊ. ಚ ಚ ಚ ಚಂದ್ರರಾಯರ ಮಗ ಚಟರ್ಜಿ ರಾಯ ಅಂತ.
ಹೇಳ್ರಿಪ್ಪ. ಛ ಛ. ಓಹೋ, ಚಂದ್ರರಾಯರ ಮಗ ಚಟರ್ಜಿ ರಾಯ.
ಹಾ
ಬರ್ರಿ ಹೋಗುಣ್ರಿ ಏನಂಗ್ರ ಅಲ್ರಿ.
ಏ ತಮ್ಮ, ಹಾ
ತಡ್ರಿ,
ಮತ್ತ ಮತ್ತೆ ಮತ್ತ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲಲ್ರಿ ನನಗ.
ಹೇಳ್ರಿ.
ಇವ್ರು ಯಾರ? ನಮ್ ನೋಡಕ್ಕೆ ನಮ್ ದೊಡ್ಡ ಕಣ್ಣಕಾತಾಳ ಅಲ್ಲಿ. ಆಕಿ ನನ್ನ ಮಗಳೇ, ನನ್ನ ಮಗಳೇ.
ಈ ಹುಡುಗಿ ನಿಮ್ಮ ಮಗಳ್ರ್ಯಾ? ಬಾಳ ಬೇಷಾತ.
ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ತಗಿಲ್ಲ ಮೂರನೇ ಕಣ್ಣು.
ತಡ್ಕೋರಿ ಹಿರಿಯರ, ತಡ್ಕೋರಿ. ನಿಮ್ಮ ಅಪ್ಪಗೆ ಹೇಳ್ರಿ, ಮೂರನೇ ಕಣ್ಣು ತೋರಿಸ್ಬೇಡ ಅಂತ ಹೇಳ್ರಿ, ಕಣ್ಣು
ಸತ್ತ ಹೋಕ್ಕಿ ಮಗನ, ಸತ್ತ ಹೋಕ್ಕಿನಿ.
ಅಂದಂಗ ಅಲ್ರಿ. ಮತ್ತ ಮತ್ತ ನಿಮ್ಮ ಅಪ್ಪಂದ ಇಷ್ಟು ದೊಡ್ಡದೈತಿ ಅಂದ್ರ ಮತ್ತ ನಿಮ್ಮದು ಎಷ್ಟು ದೊಡ್ಡ?
ಮಾಡಿ ಸಾಲ.
ನಂದು ನಮ್ಮಪ್ಪನಷ್ಟು ದೊಡ್ಡದಿಲ್ರಿ, ಅವ್ರಿಗಿನ ಸ್ವಲ್ಪ ಸಣ್ಣದೇ ಐತ್ರಿ.
ಏ ಸಂಜು, ಆಕಿದು ದ್ವಾರದಿತ್ತ, ನಾನ ಸಾಣದ ಮಾಡ್ಸೀನಿ.
ನಮಗೂ ಬೇಕಾಗಿತ್ತ? ಏನ್ರಿ ಅದು ದೊಡ್ಡದಲ್ಲದ್ದು ಇಟ ಇದ್ದಿದ್ದ?
ಹೆಸರ ಹೆಸರ
ಓ ಹೆಸರ್ರಿ?
ಕೇಳ.
ಮತ್ತ ಅಂದಂಗ ನಿಮ್ದೊಂದ್ ಸ್ವಲ್ಪ ಹೇಳ್ರಲ್ಲ ಹೆಸರು.
ಏನ್ರಿ ಹೆಸರ? ನನ್ನ ಹೆಸರು
ಭಾಳ ತನಕ ಮಾಡ್ಬೇಡ, ತಡ್ಕೊಳಕ್ ಆಗುದಿಲ್ಲ. ಗಸಗನ ಹೇಳ್ರಿ.
ನಂಜಿ ಅಂತ. ಮತ್ ನಿಮ್ಮ ಹೆಸರು ಹೇಳಲೇ ಇಲ್ಲ.
ನಂಜಿ ನನ್ನ ಹೆಸರ್ರಿ,
ಇಲ್ಲ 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 ಇಲ್ಲ.
ನನ್ನ ಹೆಸರ್ರಿ, ನನ್ನ ಹೆಸರು ಸೀರಿಯಸ್. ನನ್ನ ಹೆಸರು ಸಂಜು ಅಂತ ಹೇಳ್ರಿ. ನಾನು ಅಲ್ಲೇ ನಮ್ಮ ಬೆಟ್ಟಕ್ ಸಾವ್ಕಾರ ಮನ್ಯಾಗ ಕೆಲಸ ಮಾಡ್ತೀನಿ ರೀ. ಇನ್ನು ಮ್ಯಾಗಿಂತ್ರ ಅಲ್ಲೇ ನಿಮಗೊಂದು ಕೆಲಸ ಕೊಡಿಸ್ತೀನಿ.
ಏನ?
ಇನ್ನು ಮ್ಯಾಗಿಂತ್ರ ನಾವು ನೀವು ಹೊಂದಾಣಿಕೆ ಹಾಕೊಂಡ ಕೆಲಸ ಮಾಡ್ಕೊಂತ ಹೋದ್ರಾತ್ರಿ.
ಓ ಭ್ರಮೆ.
ಆ ಆ ಏ ಯವ್ವ ಮಗಳೇ, ಯವ್ವ ಮಗಳೇ, ಪುಣ್ಯಾತ್ಮರ ಸಿಕ್ಕಾರ ಇವ್ರ ಬೆನ್ನ ಹಾಕಿ ನಡಿವ.
ಸರ ಬಾರಿ ಬಾರಿ
ನನ್ ಸೀರೆ ಸ್ವಲ್ಪ ಮುದ್ಕ್ಯಾರ ಅಲ್ಲಿ ಇಲ್ಲಿ ಇರ್ತಾರ, ನೋಡ್ಕೊಂಡ್ ಬರ್ತೀನಿ ನಾ ಹಂಗೆ.
ಬಾರಿ ಬಾರಿ ಬಾರಿ
ಯಪ್ಪ ನಡಿ ಹಂಗಾರ ಹೋಗೋಣ ನಾವ.
ಹಾ ನಡಿ ಹೋಗ್ತಿ ಯಾವ? ಏ ತಮ್ಮ,
ಬಾರಿ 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 ನನ್ನ ಬಜಾರಿ, ನಾನೇ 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 ನಿನ್ನ ಸಿಪಾಯಿ. ಬಾರಿ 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 ನನ್ನ ಬಜಾರಿ, ನಾನೇ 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 ನಿನ್ನ ಸಿಪಾಯಿ. ಬಾಪಟ್ಟು ಮಧುಬಾಲ, ಬಾಪಟ್ಟು ಬಾಪಟ್ಟು ಮಧುಬಾಲ, ಬಾಪಟ್ಟು ನಿನಗಲ್ಲ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ,
ಕರೆ ಐತಿ, ಕರೆ ಐತಿ.
ಉಳಿತವ. ಅಂಗಡಿ ಖಾತೆ ಉಳಿಲಿಲ್ಲ, ಇನ್ನು ನೀವು ಉಳಿದಿವ. ಹುಡುಗೆ ಹೆಸರಿನಲ್ಲಿ ಯಾಕೆ ಕೊಡ್ತೀರಾ? ಅವರೇ ಓಡಿ ಬಂದು ಬಿಲ್ಲು ಕೊಡ್ತಾರ. ಹೃದಯ ಮಾಡುವ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ?
ಬರ್ರಿ ಹೋಗೋಣ ಬರ್ರಿ.
ಯವ್ವ ಮಗಳೇ, ಹತ್ವ ಇವ್ರ ಬೆನ್ನ ಹತ್ತಿ ನಡಿ.
ಇದೇ ಸುಮ್ಮನೆ
ನಾ ಎಲ್ಲ ತಗೊಂಬರ್ತೇನೆ ನಡಿವ.
ನಾ ತಗೊಳ್ಳಿ ಬ್ಯಾಗ ಬೇಡ, ಬರ್ರಿ.
ಎಲ್ಲ ನಡಿ ನಡಿವ.
ಬೆಟ್ಟ. ಬೆಟ್ಟ, ನಿನ್ನ ಹೆಸರು ಕೇಳಿದರೆ ನನ್ನ ಎದೆಯಲ್ಲಿ ಭೂಮಿಯೊಳಗಿನ ಲಾವಾರಸವರ ಬಂದು ಲಾವಾರಸದ ಕೆಂಡಗಳು ನನ್ನ ಎದೆಗೆ ಬಂದು ಬಡದಂತಾಗುತ್ತದೆ. ಬೆಟ್ಟ, ಇವತ್ತಿಗೆ 20 ವರ್ಷಗಳು ಗತಿಸಿದವು ನನ್ನ ಮಗಳ ಬಾಳಿಗೆ ಮುಕ್ತಿ ಆಡಿ. ನನ್ನ ಸ್ವಂತ ಮಗಳನ್ನು ಹೊತ್ತುಕೊಂಡು ಬಲಾತ್ಕಾರ ಮಾಡಿ ಕಣಿವೆ ಹಾಕಿ ಕೊಂದಿಯಲ್ಲ, ಅದರ ಸಿಟ್ಟು ನನ್ನೆದೆಯಲ್ಲಿ ಅಚ್ಚಳಿದಂತೆ ಕುಂತಿದೆ. ಬೆಟ್ಟ, ನಾನಿಂದು ನಿನ್ನ ಮನೆಗೆ ಮುಗಿಸಲೆಂದು ಬಂದರೆ ಅದು ನಿನ್ನ ಪ್ರೀತಿಯ ಗುಮಾಸ್ತನಾಗಿ ಬರುವುದಿಲ್ಲ. ಓ ನಾಮರ್ದನ ಮಗಳೇ, ನಿನ್ನ ಪಾಲಿಗೆ ಯಮಪಾಶ ಹಾಕುವ ಯಮನಾಗಿ ಬರುತ್ತೇನೆ. ಬೆಟ್ಟ, ಈ ಕರಿಕೋಟು ಧರಿಸಿದೀನಿ ಅಂದ ಮೇಲೆ ನಿನ್ನ ಜೀವನದ ಕೊನೆಯ ಪುಟ ಬರುವುದರೊಳಗಾಗಿ ನಿನ್ನನ್ನು ಛಿದ್ರ ವಿಚಿತ್ರನನ್ನಾಗಿ ಮಾಡಿ ಬೀದಿ ಬಿಕಾರಿಯನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ಚಂದ್ರರಾಯರ ಮಗ ಚಟರ್ಜಿ ರಾಯನೇ ಅಲ್ಲ.